ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭವಿಸಿದವರು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನನಾಯಕ, ಒಂದು ಜನಸೇವಕ. ಒಂದು ಜನಸೇವಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಬದ್ಧತೆ, ಸಮಾಜಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಜನನಾಯಕರನ್ನ, ಅಂತ ಒಬ್ಬ ಜನಸೇವಕರನ್ನ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು Nandikur ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರು, ಸುಮಾರು ಒಂದು 10 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಒಂದು ಭಾಗದಲ್ಲಿ ಸೇವೆಯನ್ನು ಮಾಡ್ತಾ ಬಂದಿರುವ ಹಾಗೂ ಕಲಬುರಗಿ ಜಿಲ್ಲಾ ಕುರುಬ ಸಂಘದ ನಿರ್ದೇಶಕರಾಗಿ ಸೇವೆಗಳನ್ನು ಸಲ್ಲಿಸ್ತಾ ಇರುವ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಸಿತ್ನೂರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್.
ಮೊದಲನೇದಾಗಿ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಚಂದ್ರಕಾಂತ್ ಕಲ್ಯಾಣಪ್ಪ ಸೀತ್ನೂರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಂದಿಕೂರ.
ಸರ್, ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಕಾರಣ ಮತ್ತೆ ಪ್ರೇರಣೆ ಏನು? ಅದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ರಿ ತಾವು?
ನಾವು ಪೆಹ್ಲೆ ಎಜುಕೇಷನ್ದಾಗ ಇದ್ದೇವೆ ರೀ.
ಹ್ಮ್
ಆಮೇಲೆ ತಂದೆಯವ್ರ ಜರ ತೀರ್ಕೊಂಡು ಬಳಿಕ ಈಗ ಬಿಸ್ನೆಸ್ ಅಲ್ಲಿ ಬಿಸ್ನೆಸ್ದಾಗಿದ್ದೆವು. ಬಿಸ್ನೆಸ್ ಸುತ್ತಮುತ್ತ ಗ್ರಾಮಗಳು ಬರ್ತಾವೆ ರೀ ಎಲ್ಲ.
ಹ್ಮ್
ನಮ್ಮ ಅಡತೆ ದುಕಾನ್ಗೆ ಬರ್ತಾವೆ. ಅದರಿಂದ ಎಲ್ಲ ಜನರು ನೀವೆಲ್ಲ ಪಾಲಿಟಿಷನ್ದಾಗ ಇರ್ಬೇಕು ರೀ, ಸಮಾಜ ಸೇವೆ ಅವ, ದೇವ್ರ ಪಟ್ಟಿ ಪಳಗಿ ಎಲ್ಲ ಕೊಡ್ತೀರಿ, ಒಂದು ಚಲೋ ನಿರ್ಣಯ ಮಾಡ್ತೀರಿ.
ಹ್ಮ್ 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 ಹ್ಮ್
ಹಿಂಗಾಗಿ ನೀವು ಪಾಲಿಟಿಕ್ಸ್ನಾಗ ಇರ್ಬೇಕಂತ ಜನರು ಒತ್ತಾಯದ ಮ್ಯಾಗ ನಾವು ರಾಜಕೀಯ ಬಂದೇವು ರೀ. ನಮ್ಮ ತಂದೆಯವ್ರು ಏನು ರಾಜಕೀಯ ಮಾಡಿದವರಲ್ಲ, ನಮ್ಮ ತಾತವ್ರು ರಾಜಕೀಯ ಮಾಡಿದವರಲ್ಲ, ನಾವೇ ಫಸ್ಟ್ ರೀ ಅದು.
ರಾಜಕೀಯಕ್ಕೆ ಬಂದ್ರಿ. ಹಾ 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 ಕುಟುಂಬದಲ್ಲಿ ಯಾರು ರಾಜಕೀಯ ಇಲ್ಲ?
ಕುಟುಂಬದಾಗ ಯಾರೂ ರಾಜಕೀಯ ಮಾಡಿದವರಲ್ಲ, ಯಾವ ಗ್ರಾಮ ಪಂಚಾಯತಿನೂ ನಿಂತವರಲ್ಲ, ಯಾರ್ದಾಗೂ ಭಾಗವಹಿಸಿದವರಲ್ಲ.
ಹಾ ಹಾ ಹ್ಮ್ ಹ್ಮ್ ಜನ ನಿಮ್ಮನ್ನ ಒತ್ತಾಯದಿಂದ ರಾಜಕೀಯಕ್ಕೆ ತಗೊಂಡು ಬಂದರು. ತದನಂತರದಲ್ಲಿ ತಾವು ಚುನಾವಣೆಯನ್ನು ಸ್ಪರ್ಧೆ ಮಾಡಿ ಚುನಾವಣೆ ಗೆದ್ದು ನಂತರ ಅಧ್ಯಕ್ಷ ಸ್ಥಾನದಲ್ಲಿ ಪ್ರಸ್ತುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಹೆಂಗ ಅನ್ಸುತ್ತೆ? ಖುಷಿ ಆಗುತ್ತಾ ಸರ್ ಈ ಸ್ಥಾನದಲ್ಲಿ ಇದ್ದು?
ಖುಷಿ ಆಗ್ತಾ ಇದೆ ಸರ್. ಎಲ್ಲ ಸಮಾಜ ಸೇವೆ ಎಲ್ಲ ಕಡೆ ಮಾಡ್ತಾ ಇದ್ದೆವು.
ಹ್ಮ್ ಹ್ಮ್
ಪ್ರತಿಯೊಂದು ಗ್ರಾಮಗಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದೆವು, ಚರಂಡಿ ವ್ಯವಸ್ಥೆ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಣ್ಣ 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 ಯಾವ್ಯಾವ ಏನಾಗ್ತಾವೆ ಎಲ್ಲ ಮಾಡಿದೆವು ಸರ್.
ಹ್ಮ್ ಹ್ಮ್ ಸರ್, ಕೆಲವೊಂದು ಬಾರಿ ರಾಜಕೀಯ ರಂಗದಲ್ಲಿ ಕೆಲವೊಂದು ಬಾರಿ ಆರೋಪಗಳು ಬರ್ತದೆ, ಪ್ರತ್ಯಾರೋಪಗಳು ಇರ್ತದೆ, ಬೈಯುವುದು ಇದೆಲ್ಲ ಸಹಜವಾಗಿ ರಾಜಕೀಯದಲ್ಲಿ ಇರ್ತದೆ. ಆದ್ರೆ ಇದನ್ನೆಲ್ಲ ಜನರ ಒಂದು ಸಮಸ್ಯೆಗಳು, ಜನ ಹೇಳುವಾಗ ಇದನ್ನೆಲ್ಲ ನೋಡಿದಾಗ ಯಾಕಪ್ಪ ಈ ರಾಜಕೀಯಕ್ಕೆ ಬಂದ್ವಿ, ನಮ್ಮ ವ್ಯಾಪಾರ ನಾವು ಆರಾಮಾಗಿದ್ವಿ, ಹೀಗೆ ಯಾವತ್ತಾದ್ರೂ ಅನ್ಸುತ್ತಾ ತಮ್ಗೆ?
ಹಂಗೇನಿಲ್ಲ ಸರ್.
ಹಾ ಹಾ
ಇದಕ್ಕೇನು ಸೇವೆ ಮಾಡೋದೇ ಅದ ರೀ, ಮಾಡ್ತೇವೆ.
ಹ್ಮ್
ಏನು ಅರ್ಧ ಜನ ಕೆಟ್ಟವ್ರನ್ನೂ ಇರ್ತಾರೆ, ಅರ್ಧ ಜನ ಆಗೋರ್ನು ಇರ್ತಾರೆ, ಅರ್ಧ ಜನ ಆಗ್ಲಾರ್ದವ್ರನ್ನೂ ಇರ್ತಾರೆ.
ಹಾ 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 ಹ್ಮ್ ಹ್ಮ್
ನಮ್ಮ ಹಿತೈಷಿಗಳ್ನು ಇರ್ತಾರೆ, ಆಗ್ಲಾರ್ದವ್ರನ್ನೂ ಇರ್ತಾರೆ. ಅದಕ್ಕೆ ನಾವು ತಲೆ ಕೆಡಿಸೋಲ್ಲ ಸರ್ ಯಾವುದು. ನಮ್ದು ಏನದ ನೇರ ಮಾಡೋದ ಮಾಡ್ತೇವೆ, ಅದಕ್ಕೇನಿಲ್ಲ ಸರ್.
ಹ್ಮ್ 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 ಹ್ಮ್. ಸರ್, ತಮ್ಮ ಏನು ಓದಿದಿರಿ ತಾವು, ಏನ್ ಶಿಕ್ಷಣ ಆಗಿದೆ ತಮ್ಮದು?
ನಮ್ಮದು MBA complete ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್
ಆಗ್ಯದ ರೀ. ಅಗ್ರಿಕಲ್ಚರ್ ಅದ ರೀ, ಈ ಕಡೆ ಬಿಸ್ನೆಸ್ ಅದ ರೀ, ಇದು ಮತ್ತೆ ಈ ಕಡೆ ರಾಜಕೀಯನೂ ಮಾಡ್ತೇವೆ ಸರ್.
ಹ್ಮ್ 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 ಹ್ಮ್. ಈ ರಾಜಕೀಯ ರಂಗದವರು ವಿದ್ಯಾವಂತರಾಗಿರ್ಬೇಕು ಅಂತ ತಮ್ಗೆ ಅನ್ಸತ್ತಾ? ವಿದ್ಯಾವಂತರು ರಾಜಕೀಯದಲ್ಲಿ ಬರಬೇಕು ಅಂತ ತಮ್ಗೆ ಅನ್ಸತ್ತಾ ಸರ್?
ಬರ್ಬೇಕು ಸರ್, ಬರ್ಬೇಕು ರೀ. ಅನುಭವನೂ ಮುಖ್ಯ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಾವು ಹಳ್ಳ್ಯಾಗ ಬೆಳೆದವ್ರು ಇದ್ದೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಹಳ್ಳ್ಯಾಗಿದ್ದೇವೆ, ಆದ್ರೆ ಅನುಭವನೂ ಬೇಕು ಸರ್.
ಅನುಭವ ಬೇಕಾಗ್ತದೆ.
ಹಾಂ ರೀ.
ಈ ಹಾ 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 ಹ್ಮ್ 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 ಹ್ಮ್.
ಹಳ್ಳ್ಯಾನ ಸಮಸ್ಯೆಗಳು ಏನೇನವ, ಜನರ ಸಮಸ್ಯೆ ಏನಿರ್ತಾವ, ನಾವು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದವ್ರು ಸರ್. ಯಾವ ಸಿಟಿಯಾಗ ಏನಿಲ್ಲ ಸರ್. ನಾವು
ಈ ರಾಜಕೀಯ ರಂಗದಲ್ಲಿ ನೀವು ಬರುವಂತ ಸಂದರ್ಭದಲ್ಲಿ ನಿಮ್ಗೆ ಪ್ರೋತ್ಸಾಹ ಕೊಟ್ಟು, ನಿಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟು, ನಿಮ್ಗೆ ಈ ಒಂದು ಮಟ್ಟಕ್ಕೆ ತಂದಿರೋರು ಯಾರು ಸರ್?
ನಮ್ಮ ಸೀತ್ನೂರು ಗ್ರಾಮದವ್ರು ಸರ್. ನಮ್ಮನ್ನು ಹುಟ್ಟು ಇದು ನಂದಿಪುರ ಆದ್ರೂ ನಮ್ಮ ಸೀತ್ನೂರು ಸರ್.
ಶೀತ್ನೂರ್. ಸೀತ್ನೂರ್. ಹಾ ಹಾ
ಹಾಂ, ಸೀತ್ನೂರು ಹಿಂದೆ ನಮ್ಗೆ ಫಸ್ಟ್ ಆರಿಸಿ ಬಂದಿದ್ದು ಸರ್.
ಹಾ ಹಾ. ಶೀತ್ನೂರ್ ಗ್ರಾಮದ ಎಲ್ಲ ಮಹಾಜನತೆ.
ಫಸ್ಟ್ ಟೈಮ್ ಸೀತ್ನೂರು ಗ್ರಾಮದ ಮಹಾಜನತೆ ಎಲ್ಲರೂ
ಈಗ ಮಾನ್ಯ ಅಧ್ಯಕ್ಷರೇ, ತಾವು ಗೆದ್ದ ನಂತರ
ಅಲ್ಲಿನೂ ಅವಿರೋಧ ಮಾಡಿ ಆಯ್ಕೆ ಮಾಡಿ ಕಳಿಸ್ಯಾರ ಸರ್.
ಅವಿರೋಧವಾಗಿ.
ಫಸ್ಟ್ ಟೈಮ್ ರಾಜಕೀಯ ಫಸ್ಟ್ ಟೈಮ್ ಅವಿರೋಧ ಮಾಡಿ ಕಳಿಸ್ಯಾರ ಸರ್.
ಹಾ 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 ಹಾ. ಈಗ ತಾವು ಮೊದಲನೇದಾಗಿ ಅಧ್ಯಕ್ಷರಾಗಿದ್ದ ನಂತರ ತಮ್ಮನ್ನ ಜನ ಒಂದು ಅವಿರೋಧವಾಗಿ ಆಯ್ಕೆಯನ್ನ ಮಾಡಿದ್ರು.
ಮಾಡಿದ್ರು ಸರ್.
ತದನಂತರದಲ್ಲಿ ಮುಖ್ಯವಾಗಿ ಗ್ರಾಮೀಣಗಳಲ್ಲಿ ಸ್ವಚ್ಛತೆ ವಿಚಾರವಾಗಿ ಗ್ರಾಮಕ್ಕೆ ಎಲ್ಲ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತೆ ಮಾಡಿಸೋದಾಗಿರ್ಬೋದು, ಇದನ್ನ ಯಾವ ರೀತಿ ಮಾಡಿಸ್ತಾ ಇದ್ದೀರಿ ತಾವು?
ಮಾಡಿಸ್ತಾ ಇದ್ದೇವೆ ಸರ್ ಎಲ್ಲ ಪೂರ.
ಹ್ಮ್ ಹ್ಮ್
ಹಾಂ ರೀ. ನಾಲಿದಾಗಲಿ ಇವೆಲ್ಲ ಪ್ರತಿಯೊಂದು ಐದು ಹಳ್ಳಿದ ಸಮಸ್ಯೆಗಳೆಲ್ಲ ನಿರ್ವಹಿಸ್ತಾ ಇದ್ದೇವೆ.
ಹ್ಮ್. ಸಿಬ್ಬಂದಿಯವರು ಇದ್ದಾರೆ ಸರ್ ತಮ್ಮ ಪಂಚಾಯತ್?
ಸಿಬ್ಬಂದಿಯವ್ರು ಅರ ಸರ್.
ಹಾ ಹಾ ಹಾ.
ಹಾಂ ರೀ.
ಈಗ ಒಂದು ಅದೇ ರೀತಿ ಒಂದು ತಾವು ಒಂದು ವಿದ್ಯಾವಂತರಾಗಿ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು.
ಮುಖ್ಯ ಅದ ಸರ್.
ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಪ್ರಾಥಮಿಕ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ವಿಶೇಷವಾಗಿ ತಾವು ಒಂದು ಅಂತ ಒಂದು ಮಕ್ಕಳಿಗೆ ಅಂತ ಒಂದು ಕುಡಿಯುವ ನೀರಿನ ವ್ಯವಸ್ಥೆ, ಇನ್ನಿತರ ಸೌಲಭ್ಯಗಳನ್ನು ಮಾಡಿಕೊಟ್ಟು ಏನೋ ಒಂದು ಬದಲಾವಣೆ ತಂದಿದ್ದೀರಿ ತಾವು ಅಧ್ಯಕ್ಷ ಆಗಿದ್ದ ನಂತರ?
ಸ್ಕೂಲ್ಗಳಿಗೂ ಮಾಡಿದ್ದೇವೆ ಸರ್. ಸ್ಕೂಲ್ಗಳಿಗೆಲ್ಲ ಪೂರಾ ಇವು ಕಂಪೌಂಡ್ ಆಗಲಿ, ಒಳಗೆ ಗಾರ್ಡನ್ ಜಾಗಕ್ಕೆಲ್ಲ ಮುರುಮ್ ಹಾಕ್ಸೇವ್ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಮೊನ್ನೆ ಹೊಸ ಹುಡುಗರು ರೀ, LKG UKG ಹುಡುಗ್ರಿಗೆ ಪಂಚಾಯತಿಯಿಂದ ಬಟ್ಟೆ ಇಸ್ಕೊಟ್ಟೇವೆ ರೀ.
ಹಾ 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 ಹಾ.
ಹಾಂ, ಪಂಚಾಯತಿ ಬಟ್ಟೆ ಇಸ್ಕೊಟ್ಟೇವೆ ರೀ.
ಈ ಪಂಚಾಯಿತಿಯಿಂದ ಕೊಟ್ಟಿದ್ದವರು.
ಈ ಬಾಗಿಲು ರಿಪೇರಿ ಅಲ್ಲಿ ಫ್ಯಾನ್ಗಳು ಕೊಡ್ಸೇವು ಸರ್, ಫಿಲ್ಟರ್ಗಳು ಕೊಡ್ಸಿದೇವೆ ರೀ.
ಹ್ಮ್ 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 ಹ್ಮ್.
ಸರ್, ಒಂದು ಪಂಚಾಯತಿ ಅಭಿವೃದ್ಧಿ ಆಗ್ಬೇಕಾದ್ರೆ ಪಂಚಾಯಿತಿಯ ಮಾನ್ಯ ಎಲ್ಲ ಗೌರವಾನ್ವಿತ ಸದಸ್ಯರನ್ನ ಪ್ರೀತಿ ವಿಶ್ವಾಸದಿಂದ ತಗೊಂಡೋದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ತಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರು ಯಾವ ರೀತಿ ತಮಗೆ ಸಹಕಾರ, ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿ ಸಹಕಾರ ಮಾಡ್ತಾ ಇದ್ದಾರೆ?
ಹೌದು ಸರ್. ಎಲ್ಲರೂ ಸಹಕಾರ ಮಾಡ್ತಾಯಿದ್ದಾರೆ ಸರ್.
ಎಲ್ಲರ ಸಹಕಾರ ಇದೆ.
ನಾವು 32 ಜನ ಸರ್ ಒಟ್ಟೆ. 32 ಜನ ಎಲ್ಲ ಸಹಕಾರ ಕೊಟ್ಟರು ಸರ್.
ಎಲ್ಲರೂ ಸಹಕಾರ ಕೊಡಿ ಸರ್. ಈಗ ಕೆಲವೇ ಕೆಲವು ದಿನಗಳು ತಮ್ಮ ಅಧಿಕಾರ ಅವಧಿ ಸ್ವಲ್ಪ ದಿನಗಳು ಉಳಿದಿದೆ. ಈ ಉಳಿದಂತ ದಿನಗಳಲ್ಲಿ ಇನ್ನೂ ಏನು ಕೆಲಸ ನಾನು ಮಾಡ್ಲೇಬೇಕಂತ ಹೇಳಿ ಏನು ಗುರಿ ಇಟ್ಕೊಂಡಿದ್ರಿ ತಾವು?
ಇಲ್ಲೊಂದು ಸಾರ್ವಜನಿಕ ಶೌಚಾಲಯ ಮಾಡ್ಬೇಕಂತ ಇಟ್ಕೊಂಡೇವು ಸರ್.
ಇದು ಮುಖ್ಯ ಉದ್ದೇಶ ಇದೆ.
ಉದ್ದೇಶ ಸರ. ಈ ಸುತ್ತ ಹಳ್ಳಿ ಪ್ರತಿಯೊಂದು ಇದಕ್ಕೂ ಪ್ರತಿಯೊಂದು ಕಂಬಕ್ಕೂ ಮರುಕುರಿ ಆಗ್ಬೇಕು. ಇದು ಒಂದು ಪೂರ ಅದ ರೀ.
ಇದೊಂದು ಗುರಿಯಾಗಿದೆ.
ಹಾಂ, ಇದು ಐದು ಹಳ್ಳಿಗಳು ಪ್ರತಿಯೊಂದು ಕಂಬಕ್ಕೆ ನಮ್ಮಲ್ಲಿ ಬಲ್ಪ್ ಅಂತ ಇರ್ತಾವೆ ರೀ.
ಹ್ಮ್ ಹ್ಮ್
ಇವು 50 ವ್ಯಾಟ್ಸ್ದು ಅವು ಮರ್ಕುರಿ ಅಂತ ಬರ್ತಾವೆ ರೀ.
ಹ್ಮ್ ಹ್ಮ್ ಹ್ಮ್
ಅವು ಪ್ರತಿಯೊಂದು ಕಂಬಕ್ಕೆ ಮಾಡ್ಬೇಕನ್ನೋದು ಒಂದು ಕನಸು ಅದ ರೀ.
ಮರ್ಕುರಿಗಳು ಮುಂದಿನ ದಿನಗಳಲ್ಲಿ ಅಳವಡಿಸ್ಬೇಕು, ವಿದ್ಯುತ್ ಕಂಬಗಳು.
ಮುಂದೆ ಆಲ್ರೆಡಿ ಅರ್ಧ ಮಾಡಿದೇವೆ ರೀ, ಇನ್ನೊಂದು ಸ್ವಲ್ಪ ಉಳ್ದಾವ.
ಹಾ ಹಾ ಹಾ.
ಹಾಂ,
ಸರ್, ಈಗ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಮುಂದುವರಿಬೇಕು ಅಥವಾ ನಾನು ರಾಜಕೀಯದಲ್ಲಿ ಈ ಹುದ್ದೆಗೆ ಹೋಗ್ಬೇಕು, ಹಿಂಗೆ ಏನಾದ್ರೂ ಗುರಿ ಇದೆಯಾ ತಮ್ಮದು?
ಏನು ಸರ್, ಜಿಲ್ಲಾ ಪಂಚಾಯತಿ ಮಾಡ್ಬೇಕನ್ನೋದು ಅದ ಸರ್.
ಜಿಲ್ಲಾ ಪಂಚಾಯತಿ ಮಾಡ್ಬೇಕು.
ನೆಕ್ಸ್ಟ್ 100% ZP ticket ತೊಗೋಬೇಕನ್ನೋದು
ಜಿಲ್ಲಾ ಪಂಚಾಯತಿಗೆ ಯಾಕೆ ಸ್ಪರ್ಧೆ ಮಾಡಬೇಕು ಅಂತ ಏನು ವಿಚಾರ ಸರ್? ಯಾಕೆ ಬರ್ಬೇಕು?
ಸಮಾಜ ಸೇವೆ ಮಾಡ್ಬೇಕನ್ನೋದು ಇನ್ನೂ ಅದ ರೀ. ಈಗ ನಮ್ಮ 5 ಹಳ್ಳಿ ಅದು, ಈಗ 25 ಹಳ್ಳಿ ಬರ್ತಾವೆ ರೀ.
ಹ್ಮ್ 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 ಹ್ಮ್
ಈಗ ಇವು ಅವು ಅವು ಹಳ್ಳಿಗಳೇನೋ ಜರ ಕೊಡುಗೆ ಇರಲಿ.
ಹ್ಮ್ ಹಾ ಹಾ.
ಹಾಂ,
ಈಗ ಯಾವ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಬರ್ತದೆ ನಿಮ್ಗೆ, ಮತ್ತೆ ಆ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಜನಸಾಮಾನ್ಯರ ಜೊತೆ ನಿಮ್ ಸಂಪರ್ಕ ಹೆಂಗಿದೆ ಸರ್ ಅಲ್ಲಿ?
ನಮ್ಮದು ಈ ಸರಿ ನಂದಿಕೂರ ಹೆಡ್ ಕ್ವಾರ್ಟರ್ ಅದ ಸರ್.
ಹ್ಮ್ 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 ಹ್ಮ್
ಹೆಡ್ ಕ್ವಾರ್ಟರ್ ಆಗೋದು ಪೈಲ ಕನ್ನಡದಾಗ ಬರ್ತಿತ್ತು ಸರ್. ಈ ಸರಿ ನಂದಿಕೂರಿ ಆಗದ ರೀ. ಹೆಡ್ ಕ್ವಾರ್ಟರ್ ನಂದಿಕೂರಿ ಆಗದ ರೀ. ಈಗೆಲ್ಲ ಇದು ಹಳ್ಳ್ಯಾಗ ನಾವು ಇದ್ದವ್ರು ಇದ್ದೆವು.
ಹ್ಮ್
ಪಾಲಿಟಿಷನ್ದಾಗ ಎಲ್ಲರೂ ನೀವು ಜಿಲ್ಲಾ ಪಂಚಾಯತಿ ಆದ್ರೆ ಚಲೋ ಆಗ್ತದ ಅಂತ ಜನರ ಬಯಕೆ ಅದ ರೀ.
ಹಾ, ಜನರದ್ದು ಬಯಕೆ ಅದು.
ಜನರ ಬಯಕೆ ಅದ ಎಲ್ಲರದು.
ಹ್ಮ್
ಬ್ಯಾಕ್ವರ್ಡ್ ಆದ್ರೆ ನೀವೇ ತೊಗೋಬೇಕು ಸರ್, ನಿಮ್ಗೆ ಸಪೋರ್ಟ್ ಮಾಡ್ತೇವೆ, ನೀವು ಗ್ರಾಮ ಪಂಚಾಯತಿಗೆ ಇರಬೇಡ್ರಿ, ಮುಂದೆ ಮುಂದೆ ZPನ ಆಗ್ಬೇಕು ಅನ್ನೋದು ಎಲ್ಲರೂ ಕನಸು ಸರ್.
ಹಾ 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 ಹ್ಮ್ ಜನರದ್ದು ಕೂಡ ಒಂದು ಒತ್ತಾಯ ಇದೆ.
ಒತ್ತಾಯ ಅದ ಸರ್.
ಖಂಡಿತ ಸರ್. ಸರ್, ಈಗ ಒಂದು ಕುರುಬ ಸಂಘದ ಒಂದು ಜಿಲ್ಲಾ ಒಂದು ನಿರ್ದೇಶಕರಾಗಿ ತಮ್ಮ ಸಮಾಜಕ್ಕೆ, ತಮ್ಮ ಸಂಘಕ್ಕೆ ಮತ್ತೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಜನ ವಿದ್ಯಾವಂತರಾಗಬೇಕು, ಈ ನಿಟ್ಟಿನಲ್ಲಿ ಏನೆಲ್ಲ ಒಂದು ಪ್ರಯತ್ನಗಳು ಇಲ್ಲಿಯವರೆಗೆ ತಾವು ಮಾಡಿದ್ರಿ?
ನಡ್ದಾವ ಸರ್. ಅವನು ಎಜುಕೇಷನ್ ಹೇಳಿರ್ತೇವೆ ರೀ.
ಹ್ಮ್ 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 ಅವು ಪ್ರಯತ್ನಗಳು ಕೂಡ ಮಾಡ್ತಾ ಇದ್ರಿ.
ಶಿಕ್ಷಣ ಮೇನ್ ರೀ. ಒಂದು ಕುಟುಂಬ ಮುಂದೆ ಬರ್ಬೇಕಾದ್ರೆ ಶಿಕ್ಷಣ ಮೇನ್ ರೀ. ನಡೆದು ಸರ್ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ ರೀ.
ಹಾ ಹಾ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಬಲವಾಗಿ ಟಿಕೆಟ್ ಆಕಾಂಕ್ಷಿಯು ಕೂಡ ತಾವು Nandikur ಕ್ಷೇತ್ರದಿಂದ ಒಂದೇಳೆ ಮೀಸಲಾತಿ ಬಂದ್ರೆ ತಾವು ಆಕಾಂಕ್ಷಿ ಕೂಡ ಇದ್ದೀರಿ.
ಆಕಾಂಕ್ಷಿ ಸರ್, ಆಕಾಂಕ್ಷಿ.
ಹ್ಮ್ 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 ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಾನ್ಯ ಚಂದ್ರಕಾಂತ್ ಸೀತ್ನೂರ್ ಸರ್ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಹಾಗೂ ಹಾಲಿ ಅಧ್ಯಕ್ಷರಾಗಿ ತಮ್ಮ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರುವ ಮಾನ್ಯ ಚಂದ್ರಕಾಂತ್ ಸಿತ್ನೂರ್ ಸರ್ ಇವರ ಮಾತುಗಳನ್ನು, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.